ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. TELE ACADEMYಗೆ ಆತ್ಮೀಯವಾದಂಥ ಸ್ವಾಗತ. ವಿದ್ಯಾರ್ಥಿಗಳೇ, ಇಂದಿನ ದಿವಸ ತಮಗೆಲ್ಲರಿಗೂ ತಿಳಿದಂತೆ ನಾವು ವಿಜ್ಞಾನ ತರಗತಿಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ತರಗತಿಯಲ್ಲಿ S S L C ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಭಾಗ ಒಂದು ಪಠ್ಯಪುಸ್ತಕದ ಅನ್ವಯ ರಸಾಯನಶಾಸ್ತ್ರ ವಿಭಾಗಕ್ಕೆ ಸಂಬಂಧಿಸಿದಂತೆ ಮೊದಲ ಅಧ್ಯಾಯ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಈ ಅಧ್ಯಾಯದ ಕುರಿತು ಘಟಕ ಪ್ರಶ್ನೋತ್ತರಗಳು ಅಥವಾ ಪಠ್ಯಪುಸ್ತಕದ ಪುಟ ಸಂಖ್ಯೆ ಏಳರಲ್ಲಿರುವಂತಹ ಪಠ್ಯದೊಳಗಿನ ಪ್ರಶ್ನೆಗಳ ಉತ್ತರಗಳನ್ನು ಸವಿವರವಾಗಿ ವಿವರಿಸಲಿದ್ದೇವೆ. ಮೊದಲ ಪ್ರಶ್ನೆ, ಮೆಗ್ನೀಸಿಯಂ ಪಟ್ಟಿಯನ್ನು ಗಾಳಿಯಲ್ಲಿ ಉರಿಸುವ ಮೊದಲು ಸ್ವಚ್ಛಗೊಳಿಸಬೇಕು ಏಕೆ? ಉತ್ತರ, ಮೆಗ್ನೀಸಿಯಂ ಇದು ಅತ್ಯಂತ ಕ್ರಿಯಾತ್ಮಕ ಅಥವಾ ಕ್ರಿಯಾಶೀಲವಾದಂತಹ ಲೋಹವಾಗಿದೆ. ಸಂಗ್ರಹಿಸಿದಾಗ ಅದು ಅದರ ಮೇಲ್ಮೈಯಲ್ಲಿ ಪದರದ ಮೆಗ್ನೀಸಿಯಂ ಆಕ್ಸೈಡನ್ನು ರಚಿಸುವಂತೆ ಆಮ್ಲಜನಕವನ್ನು ಪ್ರತಿಕ್ರಿಯಿಸುತ್ತದೆ. ಈ ಪದರದ ಮೆಗ್ನೀಸಿಯಂ ಆಕ್ಸೈಡ್ ಸಾಕಷ್ಟು ಸ್ಥಿರವಾಗಿರುತ್ತದೆ ಮತ್ತು ಆಮ್ಲಜನಕದೊಂದಿಗೆ ಮೆಗ್ನೀಸಿಯಮನ್ನು ಹೆಚ್ಚಿನ ಪ್ರತಿಕ್ರಿಯೆಯನ್ನು ತಡೆಯುತ್ತದೆ. ಮೆಗ್ನೀಸಿಯಂ ರಿಬ್ಬನ್ ಈ ಪದರವನ್ನು ತೆಗೆದುಹಾಕಲು ಮರಳು ಕಾಗದದ ಮೂಲಕ ಸ್ವಚ್ಛಗೊಳಿಸಲಾಗುತ್ತದೆ. ಮೆಗ್ನೀಸಿಯಂ ಇದು ಅತ್ಯಂತ ಕ್ರಿಯಾಶೀಲವಾದಂತಹ ಲೋಹವಾಗಿದೆ. ಲೋಹಗಳ ಕ್ರಿಯಾಶೀಲತೆಯ ಸರಣಿಯಲ್ಲಿ ಕೆಲವೊಂದಿಷ್ಟು ಲೋಹಗಳ ಪಟ್ಟಿಯನ್ನು ಬರ್ತದೆ. ಅದರಲ್ಲಿ ಮೆಗ್ನೀಸಿಯಂ ಕೂಡ ಏನಪ್ಪ ಅಂದ್ರೆ ಒಂದು ಕ್ರಿಯಾಶೀಲ, ಅಧಿಕ ಕ್ರಿಯಾಶೀಲವಾದಂತಹ ಧಾತು ಅಂತ ನಾವು ಹೇಳ್ಬೋದು. ಇದನ್ನು ನಾವು ಸಂಗ್ರಹಿಸಿ ಅದರ ಮೇಲ್ಮೈನಲ್ಲಿ ಮ್ಯಾಗ್ನೀಸಿಯಂ ಅಂದ್ರೆ ಮೆಗ್ನೀಸಿಯಂ ಆಕ್ಸಿಜನ್ನೊಂದಿಗೆ ವರ್ತಿಸಿದಾಗ ಮ್ಯಾಗ್ನೀಸಿಯಂ ಆಕ್ಸೈಡ್ ಎಂಬ ಒಂದು ಪದರವನ್ನು ರಚಿಸಿಕೊಳ್ಳುತ್ತದೆ. ಈ ಪದರದ ಮ್ಯಾಗ್ನೀಸಿಯಂ ಆಕ್ಸೈಡ್ ಸಾಕಷ್ಟು ಸ್ಥಿರವಾಗಿರುತ್ತದೆ. ಅಂದ್ರೆ ಒಂದು ಸ್ಥಿರ ಪದರವನ್ನು ಅದು ಹೊಂದಿರುವುದರಿಂದ ನಾವು ಆ ಆಮ್ಲಜನಕದ ಪದರವನ್ನು ತೆಗೆದುಹಾಕುವ ಸಲುವಾಗಿ ಏನು ಮಾಡಬೇಕಪ್ಪ ಅಂದ್ರೆ ಮೆಗ್ನೀಸಿಯಂ ಪದರವನ್ನು ಸ್ವಚ್ಛಗೊಳಿಸಬೇಕು. ಅದನ್ನು ಸ್ವಚ್ಛಗೊಳಿಸಲು ನಾವು ಬಳಸುವಂತಹ ವಸ್ತು ಅಂದ್ರೆ ಮರಳು ಕಾಗದ ಮೂಲಕ ಏನು ಮಾಡ್ತೀವಿ, ಅದನ್ನು ನಾವು ಸ್ವಚ್ಛಗೊಳಿಸ್ತೀವಿ. ಪಠ್ಯದೊಳಗಿನ ಪ್ರಶ್ನೆಯಲ್ಲಿ ಎರಡನೇ ಪ್ರಶ್ನೆ, ಕೆಳಗಿನ ರಾಸಾಯನಿಕ ಕ್ರಿಯೆಗಳಿಗೆ ಸರಿದೂಗಿಸಿದ ಸಮೀಕರಣ ಬರೆಯಿರಿ. ವಿದ್ಯಾರ್ಥಿಗಳೇ, ಅದರಲ್ಲಿ ಮೊದಲ ಪ್ರಶ್ನೆ ಏನಪ್ಪ ಅಂದ್ರೆ hydrogen plus chlorine arrow mark hydrogen chloride. ಇಲ್ಲಿ ರಾಸಾಯನಿಕ ಕ್ರಿಯೆಗಳನ್ನು ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸುವಿಕೆ ಅಂದ್ರೆ ಏನಪ್ಪ ಅಂದ್ರೆ ಪ್ರತಿವರ್ತಕಗಳಲ್ಲಿರುವಂತಹ ಮೂಲವಸ್ತುಗಳ ಪ್ರಮಾಣ ಹಾಗೂ ಉತ್ಪನ್ನಗಳಲ್ಲಿರುವಂತಹ ಮೂಲವಸ್ತುಗಳ ಪ್ರಮಾಣ ಎರಡನ್ನೂ ಸಮ ಮಾಡುವುದನ್ನು ನಾವೇನಂತ ಕರಿತೀವಿ? ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸುವಿಕೆ ಅಂತ ಕರಿತೀವಿ. ಉದಾಹರಣೆಗೆ hydrogen plus chlorine arrow mark hydrogen chloride. ಇಲ್ಲಿ ಎರಡು ಪ್ರತಿವರ್ತಕ ಅದಾವ, ಒಂದು ಹೈಡ್ರೋಜನ್, ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದ್ರೆ ಕ್ಲೋರಿನ್. ಈ ಎರಡೂ ಪ್ರತಿವರ್ತಕಗಳು ಸೇರಿ ಏನಾಗ್ತದಪ್ಪ ಅಂದ್ರೆ ನಮಗೆ ಒಂದೇ ಒಂದು ಉತ್ಪನ್ನ ಸಿಗ್ತದ, ಅದು ಹೈಡ್ರೋಕ್ಲೋರಿಕ್ ಆಮ್ಲ ಅಂತ ಕರಿತೀವಿ. ಇದು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಉತ್ಪನ್ನಗಳು ಸೇರಿ ಕೇವಲ ಒಂದೇ ಒಂದು ಪ್ರತಿವರ್ತಕ ನಮಗೆ ಸಿಗ್ತದ. ಈ ರಾಸಾಯನಿಕ ಕ್ರಿಯೆಯನ್ನು ನಾವು ರಾಸಾಯನಿಕ ಸಂಯೋಗ ಕ್ರಿಯೆ ಅಂತ ಕರಿತೀವಿ. ಹೈಡ್ರೋಜನ್ ಪ್ಲಸ್ ಕ್ಲೋರಿನ್ ಎರಡೂ ಕೂಡಿ ಹೈಡ್ರೋಕ್ಲೋರಿಕ್ ಆಮ್ಲ ಆಗುತ್ತಾ. ಇಲ್ಲಿ ನಮ್ಗೆ ಮೂಲ ವಸ್ತುಗಳ ಹೆಸರನ್ನು ಅವ್ರು ಕೊಟ್ಟಾರ, ಅದನ್ನು ಸಂಕೇತ ರೂಪಗಳಲ್ಲಿ ನಾವು ಬರಿಬೇಕಾಗ್ಯದ. ಆವಾಗ ನಾವು ಹೈಡ್ರೋಜನನ್ನು ಎರಡು ಪ್ರಮಾಣದಲ್ಲಿ ಎಚ್ ಟು ಅಂತ ತಗೊಂಡು, ನೆಕ್ಸ್ಟ್ ಪ್ರತಿವರ್ತಕಗಳಲ್ಲಿ ಸಿ ಎಲ್ ಟು ಕ್ಲೋರಿನನ್ನು ಕೂಡ ಎರಡು ಪ್ರಮಾಣದಲ್ಲಿ ತಗೊಂಡು ಉತ್ಪನ್ನಗಳನ್ನು ಬರೆಯುವಾಗ ನಾವು ಟು ಎಚ್ ಸಿ ಎಲ್, ಇಲ್ಲಿ ಎಚ್ನ ಎಡಭಾಗದಲ್ಲಿ ಎರಡನ್ನು ಬರೆದ್ರೆ ಎರಡು ಹೈಡ್ರೋಜನ್ ಪರಮಾಣುಗಳು ಅದಾವಂದಂಗೆ, ನೆಕ್ಸ್ಟ್ ಎರಡು ಸಿ ಎಲ್ ಪರಮಾಣುಗಳು ಅದಾವಂದಂಗೆ. ಪ್ರತಿವರ್ತಕಗಳಲ್ಲಿ ಎರಡು ಹೈಡ್ರೋಜನ್ ಪರಮಾಣುಗಳು, ಉತ್ಪನ್ನಗಳಲ್ಲಿ ಎರಡು ಹೈಡ್ರೋಜನ್ ಪರಮಾಣುಗಳು, ಪ್ರತಿವರ್ತಕಗಳಲ್ಲಿ ಎರಡು ಕ್ಲೋರಿನ್ ಪರಮಾಣುಗಳು, ಉತ್ಪನ್ನಗಳಲ್ಲಿ ಸಹ ಎರಡು ಕ್ಲೋರಿನ್ ಪರಮಾಣುಗಳು ಅದಾವೆ. ಹಾಗಾಗಿ ಈ ರಾಸಾಯನಿಕ ಕ್ರಿಯೆಯು ಸರಿದೂಗಿದೆ ಎಂದು ಹೇಳಬಹುದು. ಅದೇ ರೀತಿಯಾಗಿ ಉದಾಹರಣೆ ಎರಡು, barium chloride plus aluminium sulphate arrow mark barium sulphate aluminium chloride. ಈ ಒಂದು ರಾಸಾಯನಿಕ ಕ್ರಿಯೆಯನ್ನು ಏನು ಮಾಡಬೇಕು ನಾವು ಸರಿದೂಗಿಸ್ಬೇಕು. ಇದನ್ನು ಅವರು ಪದಗಳ ರೂಪದಲ್ಲಿ ಕೊಟ್ಟಿದ್ದಾರೆ, ನಾವೇನು ಮಾಡಬೇಕಪ್ಪ ಅಂದ್ರೆ ಸಂಕೇತಗಳ ರೂಪದಲ್ಲಿ ಇದನ್ನು ಬರಿಬೇಕು. ಅದನ್ನು ಬೇರಿಯಂನ ಸಂಕೇತ ಏನದಪ್ಪ ಅಂದ್ರೆ ಬಿ ಎ ಅದ, ಕ್ಲೋರೈಡ್ ಅಂದ್ರೆ ಕ್ಲೋರಿನ್ ಪರಮಾಣುಗಳ ಸಂಖ್ಯೆ ಎರಡು, ಸಿ ಎಲ್ ಟು ಅದ. Three B A C L two ಅಂದ್ರೆ ಮೂರು ಪ್ರಮಾಣದಲ್ಲಿ ಬೇರಿಯಮನ್ನು ತಗೊಂಡಿವಿ, ಎರಡು ಪ್ರಮಾಣದಲ್ಲಿ ಕ್ಲೋರಿನನ್ನು ತಗೊಂಡಿವಿ. ಇಲ್ಲಿ ಒಟ್ಟು ಕ್ಲೋರಿನ್ ಪರಮಾಣುಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಮೂರು ಇಂಟು ಎರಡು ಎಷ್ಟಾಗುತ್ತಾ? ಆರಾಗುತ್ತೆ. ಯಾಕಪ್ಪ ಅಂದ್ರೆ ಬೇರಿಯಂನ ಎಡಭಾಗದಲ್ಲಿ ಮೂರದ ಅಂದ್ರೆ ಅದು ಕ್ಲೋರಿನ್ಗೂ ಕೂಡ ಸಂಬಂಧಪಡ್ತದೆ. ಕ್ಲೋರಿನ್ನ ಕೆಳಭಾಗದಲ್ಲಿ ಎರಡದಪ್ಪ ಅಂದ್ರೆ ಅದು ಕೇವಲ ಕ್ಲೋರಿನ್ಗಷ್ಟೇ ಸಂಬಂಧಪಡ್ತದ. ಹಾಗಾಗಿ ಇಲ್ಲಿರುವಂಥ ಬೇರಿಯಂ ಕ್ಲೋರೈಡ್ ಎಂಬ ಸಂಯುಕ್ತದಲ್ಲಿ ಎರ ಮೂರು ಬೇರಿಯಂನ ಪರಮಾಣುಗಳದವ, ಆರು ಕ್ಲೋರಿನ್ನ ಪರಮಾಣುಗಳದವ. Plus A L two S O four taken thrice. A L two ಅಂದ್ರೆ ಅಲ್ಯೂಮಿನಿಯಂನ ಪರಮಾಣು, ಎಸ್ ಅಂದ್ರೆ ಸಲ್ಫರ್ನ ಪರಮಾಣು, ಓ ಅಂದ್ರೆ ಆಕ್ಸಿಜನ್ನ ಪರಮಾಣು. ಇದು ಮೂರು ಪರಮಾಣುಗಳಿಂದ ಆದಂಥ ಒಂದು ಸಂಯುಕ್ತವಾಗಿದ್ದು, ಇಲ್ಲಿ ಬ್ರ್ಯಾಕೆಟ್ ಒಳಗೆ S O four taken thrice ಅಂದ್ರೆ ಓ ಕೆಳಗಡೆ ಇರುವಂಥ ನಾಲ್ಕು ಕೇವಲ ಆಮ್ಲಜನಕಕ್ಕಷ್ಟೇ ಸಂಬಂಧಪಡ್ತದ, ಎ ಎಲ್ ಟು ಒಳ ಕೆಳಗಡೆ ಇರುವಂಥ ಎರಡು ಕೇವಲ ಅಲ್ಯೂಮಿನಿಯಂಕಷ್ಟೇ ಸಂಬಂಧಪಡ್ತದ. ಬ್ರ್ಯಾಕೆಟ್ ಹಾಕಿ ಏನು ತ್ರೀ ಅಂತ ಬರ್ತಾರಲ್ಲ ಅದನ್ನು ನಾವು ಟ್ರೈಸ್ ಅಂತ ಓದ್ತೀವಿ. ಎಸ್ ಒ ಫೋರ್ ಟ್ರೈಸ್ ಅಂದ್ರೆ ಇಲ್ಲಿರುವಂತಹ ಮೂರು ಸಲ್ಫರ್ಗೂ ಸಂಬಂಧಪಡ್ತದ, ಆಮ್ಲಜನಕಕ್ಕೂ ಸಂಬಂಧಪಡ್ತದೆ. ಈ ಮೂರರಿಂದ ನಾವು ನಾಲ್ಕಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ಗುಣಾಕಾರವನ್ನು ಮಾಡಬೇಕು. ನಾಲ್ಕು ಮೂರಲೆ ಎಷ್ಟಪ್ಪ ಅಂದ್ರೆ ಹನ್ನೆರಡು ಆಮ್ಲಜನಕದ ಪರಮಾಣುಗಳದವ. ನೆಕ್ಸ್ಟ್ ಮೂರು ಸಲ್ಫರ್ನ ಪರಮಾಣುಗಳು ಅದಾವ. ಇದನ್ನು ನಾವು ಪ್ರತಿವರ್ತಕಗಳಿಂದ ಉತ್ಪನ್ನಗಳನ್ನು ಬರಿಬೇಕಾದ್ರೆ ಇಲ್ಲಿ ನಾವು ಯಾವ ರಾಸಾಯನಿಕ ಕ್ರಿಯೆಯನ್ನು ತಿಳ್ಕೊತೀವಪ್ಪ ಅಂದ್ರೆ ನಾವು ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಕ್ರಿಯೆಯನ್ನು ತಿಳ್ಕೊತೀವಿ. ಏನು ಹೇಳ್ತದೆ ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಕ್ರಿಯೆ? ಎರಡು ಪ್ರತಿವರ್ತಕಗಳ ನಡುವೆ, ಇಲ್ಲಿ ಎರಡು ಪ್ರತಿವರ್ತಕಗಳಂದ್ರೆ ಮೂರು B A C L two plus A L two S O four taken thrice, ಇವೆರಡು ಪ್ರತಿವರ್ತಕಗಳು. ಇಲ್ಲಿ ಬಿ ಎ ಎಂಬುದು ಒಂದು ಲೋಹ, ಎ ಎಲ್ ಟು ಎಂಬುದು ಒಂದು ಲೋಹ. ಇಲ್ಲಿ ಸಿ ಎಲ್ ಟು ಎಂಬುದು ಒಂದು ion, S O four taken thrice ಎಂಬುದು ಒಂದು ಅಯಾನ್. ಪರಸ್ಪರ ಏನಾಗುತ್ತಪ್ಪ ಅಂದ್ರೆ ಅಯಾನುಗಳ ವಿನಿಮಯ ಆಗುತ್ತೆ. ಬೆರಿಲಿಯ ಬೇ ಸಾರಿ ಬೇರಿಯಂ ಸಲ್ಫೇಟ್ ಎಂಬುದು ಒಂದು ಉತ್ಪನ್ನ. ನೆಕ್ಸ್ಟ್ ಅಲ್ಯೂಮಿನಿಯಂ ಟ್ರೈಕ್ಲೋರೈಡ್ ಎಂಬುದು ಕೂಡ ಒಂದು ಉತ್ಪನ್ನ. ಈ ಎರಡು ಉತ್ಪನ್ನಗಳು ಯಾವ ರೀತಿಯಾಗಿ ಉತ್ಪತ್ತಿಯಾದವಪ್ಪ ಅಂದ್ರೆ B A C L two A L two S O four ಪರಸ್ಪರ ಅಯಾನುಗಳನ್ನು ವಿನಿಮಯ ಮಾಡಿದ್ರಿಂದ ಇಲ್ಲಿ barium sulphate plus aluminium trichloride ಅಂತ ಆಯಿತು. ಉತ್ ಪ್ರತಿವರ್ತಕಗಳಲ್ಲಿ ಮೂರು ಬೇರಿಯಂ ಇದ್ದು ಉತ್ಪನ್ನಗಳಲ್ಲಿ ಕೂಡ ಮೂರು ಬೇರಿಯಂ ಅದಾವೆ. ಪ್ರತಿವರ್ತಕಗಳಲ್ಲಿ ಎಸ್ ಒ ಫೋರ್ ಎಷ್ಟಿದ್ದವಪ್ಪ ಅಂದ್ರೆ ಮೂರು ಎಸ್ ಒ ಫೋರ್ ಇದ್ದು ಇಲ್ಲಿ ಕೂಡ ಎಸ್ ಒ ಫೋರ್ ಎಷ್ಟದಪ್ಪ ಅಂದ್ರೆ ಮೂರು ಅದ. ಮೂರನ್ನು ನಾವು ಬೇರಿಯಂನ ಎಡಭಾಗದಲ್ಲಿ ಬರ್ದಿವಂದ ಬಳಕ ಮೂರು ಸಲ್ಫರ್ ಅದಾವ. ನೆಕ್ಸ್ಟ್ ನಾಲ್ಕು ಮೂರ್ಲೆ ಹನ್ನೆರಡು ಆಕ್ಸಿಜನ್ ಅದಾವ, ಮೂರು ಬೇರಿಯಂ ಅದಾವ. ಪ್ಲಸ್ ಅಲ್ಯೂಮಿನಿಯಂ ಉತ್ಪನ್ನಗಳಲ್ಲಿ ಅಲ್ಯೂಮಿನಿಯಂಗಳ ಸಂಖ್ಯೆ ಎಷ್ಟಿತ್ತು? ಎರಡಿತ್ತು. ಸಾರಿ, ಪ್ರತಿವರ್ತಕಗಳಲ್ಲಿ ಅಲ್ಯೂಮಿನಿಯಂಗಳ ಸಂಖ್ಯೆ ಎರಡಿತ್ತು, ಉತ್ಪನ್ನಗಳಲ್ಲಿ ಕೂಡ ಅಲ್ಯೂಮಿನಿಯಂಗಳ ಸಂಖ್ಯೆ ಎಷ್ಟದಪ್ಪ ಅಂದ್ರೆ ಪ್ರತಿವರ್ತಕಗಳಲ್ಲಿ ಅಲ್ಯೂಮಿನಿಯಂಗಳ ಸಂಖ್ಯೆ ಎಷ್ಟದಪ್ಪ ಅಂದ್ರೆ ಎರಡದ. ಉತ್ಪನ್ನಗಳಲ್ಲಿ ಸಹ ಅಲ್ಯೂಮಿನಿಯಂಗಳ ಸಂಖ್ಯೆ ಎರಡದ. ನೆಕ್ಸ್ಟ್ ಪ್ರತಿವರ್ತಕಗಳಲ್ಲಿ ಕ್ಲೋರಿನ್ ಪರಮಾಣುಗಳ ಸಂಖ್ಯೆ ಎಷ್ಟಿತ್ತು ಅಂದ್ರೆ ಆರಿತ್ತು. ಉತ್ಪನ್ನಗಳಲ್ಲಿ ಕೂಡ ಕ್ಲೋರಿನ್ ಪರಮಾಣುಗಳ ಸಂಖ್ಯೆ ಆರದ. ಪ್ರತಿವರ್ತಕಗಳಲ್ಲಿರುವಂತಹ ಎಲ್ಲ ಪರಮಾಣುಗಳ ಸಂಖ್ಯೆ ಉತ್ಪನ್ನಗಳಲ್ಲಿರುವಂತಹ ಎಲ್ಲ ಪರಮಾಣುಗಳ ಸಂಖ್ಯೆಗೆ ಏನದಪ್ಪ ಅಂದ್ರೆ ಸಮನಾಗ್ಯದ. ಇದನ್ನು ನಾವು ಸರಿದೂಗಿಸಿದ ಸಮೀಕರಣ ಅಂತ ಹೇಳ್ಬೋದು. ನೆಕ್ಸ್ಟ್ ಮೂರನೇದು ಸೋಡಿಯಂ ಪ್ಲಸ್ ನೀರು, arrow mark sodium hydroxide plus hydrogen. ಇದನ್ನು ನಾವು ಸೋಡಿಯಂ ಸೋಡಿಯಂನ ಸಂಕೇತ ಏನದ? ಎನ್ ಎ ಅದ. ಸೋಡಿಯಂನ ಸಂಕೇತ ಏನದ? ಎನ್ ಎ ಅದ. ಅದನ್ನು ನಾವು ಎರಡು ಪ್ರಮಾಣದಲ್ಲಿ ತಗೊಂಡು ಟು ಎನ್ ಎ ಅಂತ ಮಾಡಿವಿ. ಪ್ಲಸ್ ನೀರಿನ ಅಣುಸೂತ್ರ ಏನದಪ್ಪ ಅಂದ್ರೆ ಎಚ್ ಟು ಓದ. ಅದನ್ನು ಎರಡು ಪ್ರಮಾಣದಲ್ಲಿ ತಗೊಂಡು ಟು ಎಚ್ ಟು ಓ ಅಂತ ಮಾಡಿ ಎರೋ ಮಾರ್ಕ್. ಇವಾಗ Two N A plus H two O. ಇಲ್ಲಿ ಎಚ್ ಟು ಒ ಒಳಗಿರುವಂತಹ ಓ ಎಚ್ ಮೈನಸ್ ಅಥವಾ ಹೈಡ್ರಾಕ್ಸೈಡ್ ಅಯಾನ್ ಅಂತ ಕರಿಬೋದು. ಅದು ಏನಾಗುತ್ತಪ್ಪ ಅಂದ್ರೆ ಎನ್ ಎ ಜೊತೆ ಸೇರಿ ಏನಾಗುತ್ತೆ, two N A O H plus H two ಅಂತ ಆಗುತ್ತೆ. ಪ್ರತಿವರ್ತಕಗಳಲ್ಲಿ ಎಷ್ಟು ಪ್ರಮಾಣದಲ್ಲಿತ್ತು ಹೈಡ್ರೋಜನ? ನಾಲ್ಕು ಪ್ರಮಾಣದಲ್ಲಿತ್ತು. ಉತ್ಪನ್ನಗಳಲ್ಲಿ ಕೂಡ ಎಷ್ಟು ಪ್ರಮಾಣದಲ್ಲಿದಪ್ಪ ಅಂದ್ರೆ two N A O H ಅಂದ್ರೆ ಇದು ಟೂ ಎಂಬುದು ಸೋಡಿಯಂಗೂ ಸಂಬಂಧಪಡ್ತದ, ಆಕ್ಸಿಜನ್ಗೂ ಸಂಬಂಧಪಡ್ತದ, ಹೈಡ್ರೋಜನ್ಗೂ ಸಂಬಂಧಪಡ್ತದೆ. ಹಾಗಾದರೆ ಇಲ್ಲಿ ಎರಡು ಹೈಡ್ರೋಜನ್ ಅದಾವ, ಪ್ಲಸ್ ಇಲ್ಲಿ ಎರಡು ಹೈಡ್ರೋಜನ, ಟೋಟಲ್ ಹೈಡ್ರೋಜನ್ ಪರಮಾಣುಗಳ ಸಂಖ್ಯೆ ನಾಲ್ಕು. ಪ್ರತಿವರ್ತಕಗಳಲ್ಲಿ ಸೋಡಿಯಂ ಎರಡಿತ್ತು, ಉತ್ಪನ್ನಗಳಲ್ಲಿ ಟೂ ಎನ್ ಎ ಅಂದ್ರೆ ಸೋಡಿಯಂನ ಸಂಖ್ಯೆ ಎರಡದ. ನೆಕ್ಸ್ಟ್ ಆಕ್ಸಿಜನ್ಗಳ ಸಂಖ್ಯೆ ಎಷ್ಟದಪ್ಪ ಅಂದ್ರೆ ಟೂ ಎಚ್ ಟು ಓ ಅಂದ್ರೆ ಎಚ್ನ ಎಡಭಾಗದಲ್ಲಿ ಬರೆದಿರುವಂತಹ ಎರಡು ಆಕ್ಸಿಜನ್ಗೆ ಸಂಬಂಧಪಡ್ತದ. ಹಾಗಾಗಿ ಇಲ್ಲಿ ಉತ್ಪನ್ನಗಳಲ್ಲಿ ಟೂ ಎನ್ ಎ ಓ ಅಂದ್ರೆ ಇದು ಎನ್ ಎದ ಎಡಭಾಗದಲ್ಲಿ ಬರೆದಂಥ ಎರಡು ಆಕ್ಸಿಜನ್ಗೆ ಸಂಬಂಧಪಡ್ತದ, ಎರಡು ಆಮ್ಲಜನಕಗಳು ಅದಾವ. ಹೌದಾ? ಇಲ್ಲಿ two N A plus two H two O arrow mark two N A O H plus H two. ಇಲ್ಲಿ ಸೋಡಿಯಂ ಎಂಬುದು ಒಂದು ಲೋಹ, ಹೈಡ್ರೋಜನ್ ಎಂಬುದು ಒಂದು ಅನಿಲ ಅಥವಾ ಎಚ್ ಟು ಒ ಎಂಬುದು ಒಂದು ಸಂಯುಕ್ತ ವಸ್ತು ಆಗುತ್ತಾ. ಸೋಡಿಯಂ ಅತ್ಯಂತ ಹೆಚ್ಚು ಕ್ರಿಯಾಶೀಲವಾದಂತಹ ಧಾತು. ಇದೇನು ಮಾಡ್ತದಪ್ಪ ಅಂದ್ರೆ ಹೈಡ್ರೋಜನ್ ಅನಿಲವನ್ನು ಸ್ಥಾನಪಲ್ಲಟಗೊಳಿಸಿ ಅದರಲ್ಲಿರುವಂಥ ಹೈಡ್ರಾಕ್ಸೈಡ್ ಅಯಾನನ್ನು ತೆಗೆದುಕೊಂಡು ಸೋಡಿಯಂ ಹೈಡ್ರಾಕ್ಸೈಡ್ ಆಗಿ ತಯಾರಾಗುತ್ತಾ. ಇದು ಯಾವ ವಿಧದ ರಾಸಾಯನಿಕ ಕ್ರಿಯೆಯಪ್ಪ ಅಂದ್ರೆ ಇದು ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆಗೆ ಉದಾಹರಣೆ ಆಗುತ್ತೆ. ನೆಕ್ಸ್ಟ್ ಮೂರನೇ ಕ್ವಶನ್, ಈ ಕೆಳಗಿನ ಕ್ರಿಯೆಗಳಿಗೆ ಸಂಕೇತಗಳೊಂದಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೆಯಿರಿ. ಈ ಕೆಳಗಿನ ಕ್ರಿಯೆಗಳಿಗೆ ಸಂಕೇತಗಳೊಂದಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೆಯಿರಿ. ಬೇರಿಯಂ ಕ್ಲೋರೈಡ್ ಮತ್ತು ಸೋಡಿಯಂ ಸಲ್ಫೇಟ್ ಜಲೀಯ ದ್ರಾವಣಗಳು ವರ್ತಿಸಿ ಸೋಡಿಯಂ ಕ್ಲೋರೈಡ್ ದ್ರಾವಣ ಮತ್ತು ಜಲವಿಲೀನಗೊಳ್ಳದ ಬೇರಿಯಂ ಸಲ್ಫೇಟ್ ಉಂಟು ಮಾಡುತ್ತವೆ. ಇಲ್ಲಿ ಎರಡು ಪ್ರತಿವರ್ತಕಗಳನ್ನು ತಗೊಂಡಾರ, ಒಂದು barium chloride plus sodium sulphate. ಇವೆರಡೂ ಪ್ರತಿವರ್ತಕಗಳು ಏನು ಮಾಡ್ತಾವಪ್ಪ ಅಂದ್ರೆ ಪರಸ್ಪರ ತಮ್ಮ ಮಧ್ಯದಲ್ಲಿ ಅಯಾನುಗಳ ವಿನಿಮಯವನ್ನು ಮಾಡ್ತಾವೆ. ಪದಗಳ ರೂಪದಲ್ಲಿ ಅವ್ರೇನು ಕೊಟ್ಟಾರ, ರಾಸಾಯನಿಕ ಸಮೀಕರಣವನ್ನು ಕೊಟ್ಟಾರ. ಅದನ್ನು ನಾವು ಸಂಕೇತಗಳ ರೂಪದಲ್ಲಿ ಬರಿಬೇಕು. ಬೇರಿಯಂನ ಸಂಕೇತ ಬಿ ಎ, ಕ್ಲೋರೈಡ್ ಅಂದ್ರೆ ಸಿ ಎಲ್ ಟು, ಪ್ಲಸ್ ಸೋಡಿಯಂನ ಸಂಕೇತ ಎನ್ ಎ, ಅದನ್ನು ನಾವು ಎರಡು ಪ್ರಮಾಣದಲ್ಲಿ ಎನ್ ಎ ಟು ಅಂತ ತಗೊಂಡಿವಿ. Next S O four sodium sulphate ಅಂದ್ರೆ ಸಲ್ಫೇಟ್ ಅಂದ್ರೆ S O four arrow mark. ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಅವ್ರು ಕೊಟ್ಟಾರ ಪದಗಳ ರೂಪದಲ್ಲಿ, ಅದು ರಾ ಪ್ರತಿವರ್ತಕಗಳು ಪರಸ್ಪರ ವರ್ತಿಸಿ ಉತ್ಪನ್ನಗಳನ್ನು ಏನು ಬಿಡುಗಡೆ ಮಾಡ್ತವಂತ. ಬೇರಿಯಂ ಕ್ಲೋರೈಡ್ ಇದ್ದಿದ್ದೇನಾಯಿತು? ಬೇರಿಯಂ ಸಲ್ಫೇಟ್ ಆಯಿತು. ಪ್ಲಸ್ ಸೋಡಿಯಂ ಸಲ್ಫೇಟ್ ಇದ್ದಿದ್ದೇನಾಯ್ತಪ್ಪ ಅಂದ್ರೆ ಸೋಡಿಯಂ ಕ್ಲೋರೈಡ್ ಆಯಿತು. ನೋಡ್ರಿ, ಪ್ರತಿವರ್ತಕಗಳಲ್ಲಿ ಬೇರಿಯಂನ ಪ್ರಮಾಣ ಒಂದಿತ್ತು, ಉತ್ಪನ್ನಗಳಲ್ಲಿ ಕೂಡ ಬೇರಿಯಂನ ಪ್ರಮಾಣ ಒಂದದ. ನೆಕ್ಸ್ಟ್ ಪ್ರತಿವರ್ತಕಗಳಲ್ಲಿ ಸಿ ಎಲ್ ಟೂನ ಪ್ರಮಾಣ ಎರಡಿತ್ತು, ಉತ್ಪನ್ನಗಳಲ್ಲಿ ಸಿ ಎಲ್ ಟು ಪ್ರಮಾಣ ಎಷ್ಟದಪ್ಪ ಅಂದ್ರೆ ಎರಡದ. ನೆಕ್ಸ್ಟ್ ಸೋಡಿಯಂ ಎಷ್ಟಿತ್ತು? ಪ್ರತಿವರ್ತಕಗಳಲ್ಲಿ ಎರಡಿತ್ತು, ಇಲ್ಲಿ ಕೂಡ ಸೋಡಿಯಮ ಎರಡದ. ಎಸ್ ಸಲ್ಫರ್ ಎಷ್ಟಿತ್ತಪ್ಪ ಅಂದ್ರೆ ಸಲ್ಫರ್ ಒಂದಿತ್ತು, ಇಲ್ಲಿ ಕೂಡ ಸಲ್ಫರ ಒಂದದ. ಆಕ್ಸಿಜನ್ ಎಷ್ಟಿತ್ತಪ್ಪ ಅಂದ್ರೆ ಆಕ್ಸಿಜನ್ ಫೋರ್ ಇತ್ತು, ಉತ್ಪನ್ನಗಳಲ್ಲಿ ಆಕ್ಸಿಜನ್ ಏನದ? ಫೋರ್ ಅದ. ಹಾಗಾಗಿ ಈ ಒಂದು ರಾಸಾಯನಿಕ ಸಮೀಕರಣವನ್ನು ನಾವೇನು ಮಾಡಿದೆವು? ಪದಗಳಲ್ಲಿ ರೂಪದಲ್ಲಿ ಕೊಟ್ಟಿದ್ದನ್ನು ನಾವು ಸಂಕೇತಗಳ ರೂಪದಲ್ಲಿ ಬರೆದು ಪ್ರತಿವರ್ತಕಗಳ ಸಂಖ್ಯೆಯನ್ನು ಏನು ಮಾಡಿದೆವಪ್ಪ ಅಂದ್ರೆ ಉತ್ಪನ್ನಗಳ ಸಂಖ್ಯೆಗೆ ನಾವು ಸರಿದೂಗಿಸಿದೆವು. ನೆಕ್ಸ್ಟ್ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ ಹೈಡ್ರೋಕ್ಲೋರಿಕ್ ಆಮ್ಲದ ದ್ರಾವಣದೊಂದಿಗೆ ಅಥವಾ ನೀರಿನಲ್ಲಿ ವರ್ತಿಸಿ ಸೋಡಿಯಂ ಕ್ಲೋರೈಡ್ ದ್ರಾವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುತ್ತದೆ ಅಂತ ಹೇಳ್ತಾರೆ. ಹೌದಾ? ಇಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಅಂದ್ರೇನು? ಸೋಡಿಯಂ ಅಂದ್ರೆ ಎನ್ ಎ, ಓ ಎಚ್ ಅಂದ್ರೆ ಹೈಡ್ರಾಕ್ಸೈಡ್, ಎರಡೂ ಕೂಡಿಸಿ ನಾವು ಸೋಡಿಯಂ ಹೈಡ್ರಾಕ್ಸೈಡ್ ಅಂತ ಓದ್ತೀವಿ. ಪ್ಲಸ್ ಈ ಸೋಡಿಯಂ ಹೈಡ್ರಾಕ್ಸೈಡ್ ಎಂಬುದು ಒಂದು ಪ್ರತ್ಯಾಮ್ಲ. ಇದು ಯಾವುದರೊಂದಿಗೆ ವರ್ತಿಸಬೇಕು? ನೀ ಯಾವುದರೊಂದಿಗೆ ವರ್ತಿಸ್ಬೇಕಪ್ಪ ಅಂದ್ರೆ ಆಮ್ಲದೊಂದಿಗೆ ವರ್ತಿಸ್ಬೇಕು. ಯಾವ ಆಮ್ಲ? ಹೈಡ್ರೋಕ್ಲೋರಿಕ್ ಆಮ್ಲ. ನೀರಿನೊಂದಿಗೆಪ್ಪ ಅಂದ್ರೆ ಅದೇನಾಗಿರ್ತಪ್ಪ ಅಂದ್ರೆ ಡೈಲ್ಯೂಟ್ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಅಂತ ಆಗಿರ್ತದೆ. ಆವಾಗ ಎನ್ ಎ ಅಂದ್ರೆ ಸೋಡಿಯಮ, ಓ ಎಚ್ ಅಂದ್ರೆ ಹೈಡ್ರಾಕ್ಸೈಡ್, ಎರಡು ಕೂಡಿ sodium hydroxide plus H C L hydrochloric ಆಮ್ಲ, ಎರೋಮಾರ್ಕ್. ಎನ್ ಎ ಏನು ಮಾಡ್ತದ? ಸಿ ಎಲ್ ಅನ್ನು ತಗೋತದ, N A C L N A C L plus N A C L. ಇದು ಏನಪ್ಪ ಅಂದ್ರೆ ಮಿಸ್ಟೇಕ್ ಆಗ್ಯದ, ಅಕ್ವಾಯಸ್ ಇಲ್ಲಿ ಇಲ್ಲಿದೆಯೇ ಇಲ್ಲಿ ಆಗ್ಯದ, ಪ್ಲಸ್ ಎಚ್ ಟು ಓ. ಇದು ಎನ್ ಎ ಒ ಎಚ್ ಎಂಬುದು ಪ್ರಬಲ ಪ್ರತ್ಯಾಮ್ಲ, ಪ್ಲಸ್ ಎಚ್ ಸಿ ಎಲ್ ಎಂಬುದು ಪ್ರಬಲ ಆಮ್ಲ. ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಸೇರಿ ಲವಣ ಮತ್ತು ನೀರನ್ನು ಉಂಟು ಮಾಡ್ಯಾವ. ನೋಡ್ರಿ, ನಾವು ಸಮೀಕರಣವನ್ನು ಸರಿದೂಗಿಸ್ಬೇಕಾಗ್ಯದ, ಹೌದಾ? ಆವಾಗ ಪ್ರತಿವರ್ತಕಗಳಲ್ಲಿ ಎನ್ ಎ ಎಷ್ಟದವ? ಒಂದದ. ಉತ್ಪನ್ನಗಳಲ್ಲಿ ಎನ್ ಎ ಒಂದದ. ನೆಕ್ಸ್ಟ್ ಪ್ರತಿವರ್ತಕಗಳಲ್ಲಿ ಆಕ್ಸಿಜನ್ ಒಂದದ, ಉತ್ಪನ್ನಗಳಲ್ಲಿ ಆಕ್ಸಿಜನ್ ಒಂದದ. ಪ್ರತಿವರ್ತಕಗಳಲ್ಲಿ ಹೈಡ್ರೋಜನ್ ಎಷ್ಟದವ?
ಪ್ರತಿವರ್ತಕಗಳಲ್ಲಿ ಹೈಡ್ರೋಜನ್ ಎಷ್ಟದವಪ್ಪ ಅಂದ್ರೆ ಒಂದದ, ನೆಕ್ಸ್ಟ್ ಇಲ್ಲೊಂದದ, ಎರಡು ಸೇರಿ ಎಷ್ಟದ ಎರಡಾಯಿತು, ಎಚ್ ಟು ಅಂತ ಬರ್ದೀವಿ.
ಇಲ್ಲ ಇಲ್ಲೊಂದು.
ಕ್ಲೋರಿನ್ ಎಷ್ಟದ ಪ್ರತಿವರ್ತಕಗಳಲ್ಲಿ ಒಂದದ, ಇಲ್ಲಿ ಕೂಡ ಒಂದು ಬರ್ದೀವಿ. ಹಾಗಾಗಿ ಪ್ರತಿವರ್ತಕಗಳಲ್ಲಿರುವಂತಹ ಮೂಲವಸ್ತುಗಳ ಪ್ರಮಾಣ ಉತ್ಪನ್ನಗಳಲ್ಲಿರುವಂತಹ ಮೂಲವಸ್ತುಗಳ ಪ್ರಮಾಣಕ್ಕೆ ಸಮನಾಗ್ಯದ. ಹಾಗಾಗಿ ನಾವು ಈ ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸಿವಿ ಅಂತ ಹೇಳ್ಬೋದು. ಈ ರಾಸಾಯನಿಕ ಕ್ರಿಯೆ ಯಾವುದಕ್ಕೆ ಉದಾಹರಣೆಪ್ಪ ಅಂದ್ರೆ ಇದು ತಟಸ್ಥೀಕರಣ ಕ್ರಿಯೆಗೆ ಉದಾಹರಣೆ ಆಗುತ್ತಾ. ಅದನ್ನು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಲವಣದಲ್ಲಿ ನಾವು ಏನು ಮಾಡ್ತೀವಿ, ಅದನ್ನು ಅಧ್ಯಯನವನ್ನು ಮಾಡ್ತೀವಿ. ಹಾಗೆ ಈ ಒಂದು ರಾಸಾಯನಿಕ ಕ್ರಿಯೆ ನೋಡ್ರಿ, ಇಲ್ಲಿ ಹೈಡ್ರೋಜನ್ ಅದ, ಇಲ್ಲಿ ಓ ಎಚ್ ಅದ, ಇಲ್ಲಿ ಸಿ ಎಲ್ ಏನು ಮಾಡೀವಿ ನಾವು ವಿನಿಮಯವನ್ನು ಮಾಡ್ಕೊಂಡಿವಿ, ಇಲ್ಲಿ ಓ ಎಚ್ಚನ್ನು ವಿನಿಮಯ ಮಾಡ್ಕೊಂಡಿವಿ. ಇದು ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಕ್ರಿಯೆಗೂ ಸಹ ಏನಾಗುತ್ತಾ ಉದಾಹರಣೆ ಆಗುತ್ತೆ. ನೆಕ್ಸ್ಟ್ ಘಟಕ ಪ್ರಶ್ನೋತ್ತರಗಳು ಎರಡು, ಪಠ್ಯಪುಸ್ತಕ ಕರ್ನಾಟಕ ಸರ್ಕಾರ ರಚಿಸಿರುವ ವಿಜ್ಞಾನ ಪಠ್ಯಪುಸ್ತಕ ಭಾಗ ಒಂದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣದಲ್ಲಿ ಪುಟ ಸಂಖ್ಯೆ ಹನ್ನೆರಡಲ್ಲ ಹನ್ನೆರಡರಲ್ಲಿ ಇರುವಂತಹ ಪಠ್ಯ ಪೂರಕ ಪ್ರಶ್ನೆಗಳು ಅಥವಾ ಪಠ್ಯದೊಳಗಿನ ಪ್ರಶ್ನೆಗಳು. ಅದರಲ್ಲಿ ಒಂದನೇದ್ದು, ಬಿಳಿ ಬಣ್ಣ ಬಳಿಯಲು ಎಕ್ಸ್ ವಸ್ತುವಿನ ದ್ರಾವಣವನ್ನು ಬಳಸಲಾಗುತ್ತದೆ. ಏನು ಹೇಳ್ತಾರೆ ಕ್ವಶನ್ನ? ಬಿಳಿ ಬಣ್ಣವನ್ನು ಬಳೆಯಲು ಎಕ್ಸ್ ವಸ್ತುವಿನ ದ್ರಾವಣವನ್ನು ಬಳಸಲಾಗುತ್ತದೆ. ಗೋಡೆಗೆ ಸುಣ್ಣವನ್ನು ಬಳೆಯಲು ಎಕ್ಸ್ ಎಂಬುದು ಒಂದು ವಸ್ತು ಅದ, ಅದು ಹೆಂಗದಪ್ಪ ಅಂದ್ರೆ ದ್ರಾವಣದ ರೂಪದಲ್ಲಿ ಅದ, ಅದನ್ನು ಬಳಸೀವಿ. ಎಕ್ಸ್ ವಸ್ತುವನ್ನು ಹೆಸರಿಸಿ ಮತ್ತು ಅದರ ಅಣುಸೂತ್ರವನ್ನು ಬರೆಯಿರಿ ಅಂತ ಹೇಳ್ಯಾರ. ಎಕ್ಸ್ ವಸ್ತು ಅಂದರೆ ಅರಳಿದ ಸುಣ್ಣ, ಅದಕ್ಕೆ ಕ್ಯಾಲ್ಸಿಯಂ ಕಾರ್ಬೋನೇಟ್, ಅರಳಿದ ಸುಣ್ಣ, ಸಾರಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಲ್ಲ, ಅರಳಿದ ಸುಣ್ಣ ಅಂದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ಇದರ ಅಣುಸೂತ್ರ C A O H taken twice ಅಂತ ಓದಬೇಕು. ಕ್ಯಾಲ್ಸಿಯಂ ಸಿ ಎ ಅಂದ್ರೆ calcium, O H taken twice ಅಂದ್ರೆ ಹೈಡ್ರಾಕ್ಸೈಡ್. ನೆಕ್ಸ್ಟ್ ರೋಮನ್ ಅಂಕಿ ಸೆಕೆಂಡ, ನೀರಿನೊಂದಿಗೆ ಅಥವಾ ನೀರಿನ ಮೇಲೆ ಒಂದು ಎಕ್ಸ್ ವಸ್ತುವಿನ ಕ್ರಿಯೆಯನ್ನು ಬರೆಯಿರಿ ಅಂತ ಹೇಳ್ಯಾರ. ಅಂದ್ರೆ ನೀರಿನೊಂದಿಗೆ ಕ್ಯಾಲ್ಸಿಯಂ ಆಕ್ಸೈಡ್ ವರ್ತಿಸಿದಾಗ ಎಕ್ಸ್ ವಸ್ತು ಏನು ಸಿಗುತ್ತ ನಮಗ ಅಂತ ಹೇಳಬೇಕಿತ್ತು ಇಲ್ಲಿ, ಹೌದಾ? ಕ್ಯಾಲ್ಸಿಯಂ ಆಕ್ಸೈಡ್ ಏನಾಗಬೇಕಿತ್ತು ಪ್ರಶ್ನೆ ಇದು? ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವರ್ತಿಸಿದಾಗ ನಮಗೊಂದು ಪ್ರತಿವರ್ತಕ, ಇವೆರಡು ಕ್ಯಾಲ್ಸಿಯಂ ಆಕ್ಸೈಡ ಪ್ಲಸ್ ನೀರು ಇವೆರಡು ಪ್ರತಿವರ್ತಕ, ಇವೆರಡೂ ಮಿಕ್ಸ್ ಆಗಿ ನಮ್ಗೆ ಏನು ಸಿಗ್ತದ? ಒಂದು ಉತ್ಪನ್ನ ಸಿಗ್ತದ. ಆ ಉತ್ಪನ್ನದ ಹೆಸರು ಎಕ್ಸ್ ಅದ. ಎಕ್ಸ್ ಎಂಬುದು ಏನು ಹೆಸರು ಅಂತ ಬರಿ ಅಂತ ಹೇಳ್ಯಾರ, ಹೌದಾ? C A O plus H two O ಇವೆರಡು ಕೂಡ್ತಾವೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪ್ರತಿವರ್ತಕಗಳು ಸೇರಿ ನಮ್ಗೇನು ಸಿಗ್ತದ? ಒಂದು ಉತ್ಪನ್ನ ಸಿಗ್ತದ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಸಿಗ್ತದ. ಇದು ಯಾವ ವಿಧದ ರಾಸಾಯನಿಕ ಕ್ರಿಯೆಪ್ಪ ಅಂದ್ರೆ ಇವೆರಡೂ ಕೂಡಿ ಒಂದು ಹೊಸ ವಸ್ತು ತಯಾರಾಗ್ತದ. ಇದು ರಾಸಾಯನಿಕ ಸಂಯೋಗ ಕ್ರಿಯೆ ಅಂತ ನಾವು ಹೇಳ್ಬೋದು.
ಪ್ರಶ್ನೆ ಎರಡು, ಚಟುವಟಿಕೆ ಒಂದು ಪಾಯಿಂಟ್ ಏಳರಲ್ಲಿ ಒಂದು ಪ್ರಣಾಳದಲ್ಲಿ ಸಂಗ್ರಹವಾದ ಅನಿಲದ ಪ್ರಮಾಣವು ಮತ್ತೊಂದರಲ್ಲಿ ಸಂಗ್ರಹವಾದ ಅನಿಲದ ಪ್ರಮಾಣದ ಎರಡರಷ್ಟು ಇರಲು ಆ ಅನಿಲವನ್ನು ಹೆಸರಿಸಿ ಅಂತ ಹೇಳ್ಯಾರ. ಅವಾಗ ಇಲ್ಲಿ ನೀರಿನ ವಿದ್ಯುತ್ ದ್ವಿವಿಭಜನೆಯ ಚಿತ್ರವನ್ನು ಕೊಟ್ಟಾರ. ಒಂದು ಪ್ರಣಾಳವನ್ನು ತೆಗೆದುಕೊಂಡಾರ, ಅಲ್ಲಿ ಎರಡು ಗ್ರಾಫೈಟ್ ದಂಡಗಳನ್ನು ಯೂಸ್ ಮಾಡ್ಯಾರ. ಹೌದಾ? ಒಂದು ಯಾನೋಡ್ಕ ಕನೆಕ್ಷನ್ ಮಾಡ್ಯಾರ, ಒಂದು ಕ್ಯಾಥೋಡ್ ಕನೆಕ್ಷನ್ ಮಾಡ್ಯಾರ. ಸಿಕ್ಸ್ ವೋಲ್ಟೇಜ್ ಅಥವಾ ಆರು ವಿಭವಾಂತರವನ್ನು ಹೊಂದಿರುವಂಥ ಬ್ಯಾಟ್ರಿಯನ್ನು ಕನೆಕ್ಷನ್ ಮಾಡ್ಯಾರ. ನೆಕ್ಸ್ಟ್ ಆ ಪ್ರಣಾಳದಲ್ಲಿ ನೀರನ್ನು ತಗೊಂಡಾರ. ಮತ್ತು ಒಂದು ಪ್ರಣಾಳದಲ್ಲಿ ಇರುವಂತಹ ಪ್ರಣಾಳದಲ್ಲಿ ಇರುವಂಥ ಗ್ರಾಫೈಟ್ ದಂಡದಲ್ಲಿ, ಆ್ಯನೋಡ್ಗೆ ಕನೆಕ್ಟ್ ಆದಂಥ ಗ್ರಾಫೈಟ್ ದಂಡದಲ್ಲಿ ಆಕ್ಸಿಜನ್ ಬಿಡುಗಡೆ ಆಯಿತು. ನೆಕ್ಸ್ಟ್ ಕ್ಯಾಥೋಡ್ ಕನೆಕ್ಷನ್ ಇರುವಂಥ ಗ್ರಾಫೈಟ್ ದಂಡದಲ್ಲಿ ಏನಾಯ್ತಪ್ಪ ಅಂದ್ರೆ ಹೈಡ್ರೋಜನ್ ಬಿಡುಗಡೆ ಆಯಿತು. ಇದರ ಅರ್ಥ, ನೀರಿನ ವಿದ್ಯುತ್ ವಿಭಜನೆಯಿಂದ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಉತ್ಪತ್ತಿಯಾಗಿ ಪ್ರಣಾಳದಲ್ಲಿ ಸಂಗ್ರಹವಾಗುತ್ತವೆ. ನೀರಿನ ವಿದ್ಯುತ್ ವಿಭಜನೆಯಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಉತ್ಪತ್ತಿಯಾಗಿ ಪ್ರಣಾಳದಲ್ಲಿ ಸಂಗ್ರಹವಾಗುತ್ತವೆ. ಕಾರಣ, ನೀರಿನ ಅಣುಸೂತ್ರ ಎಚ್ ಟು ಓದ. ನೀರು ಒಂದು ಸಂಯುಕ್ತ ವಸ್ತು. ನೀರು ಎರಡು ಪ್ರಮಾಣದ ಹೈಡ್ರೋಜನ್ ಪರಮಾಣುಗಳನ್ನು, ಒಂದು ಪ್ರಮಾಣದ ಆಕ್ಸಿಜನ್ ಪರಮಾಣನ್ನು ಎರಡೂ ಕೂಡಿ ನೀರು ಉತ್ಪತ್ತಿಯಾಗ್ಯದ. ಹಾಗಾಗಿ ಆ್ಯನೋಡ್ನಲ್ಲಿ ಏನು ಬಿಡುಗಡೆ ಆಯಿತು? ಆಕ್ಸಿಜನ್ ಬಿಡುಗಡೆ ಆಯಿತು. ಕ್ಯಾಥೋಡ್ನಲ್ಲಿ ಹೈಡ್ರೋಜನ್ ಬಿಡುಗಡೆ ಆಯಿತು. ಕ್ಯಾಥೋಡ್ನ ಮೇಲೆ ಇರುವ ಪ್ರಣಾಳದಲ್ಲಿ ಹೈಡ್ರೋಜನ್ ಮತ್ತು ಆ್ಯನೋಡ್ನ ಮೇಲಿರುವ ಪ್ರಣಾಳದಲ್ಲಿ ಆಕ್ಸಿಜನ್ ಉತ್ಪತ್ತಿಯಾಗುತ್ತದೆ. ಹೈಡ್ರೋಜನ್ ಆಕ್ಸಿಜನ್ಗಿಂತ ಪ್ರಮಾಣದಲ್ಲಿ ಎರಡರಷ್ಟಿರುತ್ತದೆ, ಏಕೆಂದರೆ ನೀರಿನಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳು ಎರಡೂ ಅನುಪಾತ ಒಂದರ ಪ್ರಮಾಣದಲ್ಲಿರುವುದರಿಂದ ಅದರ ಅಣುಸೂತ್ರ ಎಚ್ ಟು ಒ. ಪ್ರಣಾಳದಲ್ಲಿ ಸಂಗ್ರಹವಾದ ಅನಿಲಗಳು ಹೈಡ್ರೋಜನ್ ಮತ್ತು ಆಕ್ಸಿಜನ್. ಏನು ಹೇಳ್ತಾರೆ ಇಲ್ಲಪ್ಪ ಅಂದ್ರೆ, ನೀರಿನ ಅಣುಸೂತ್ರ ಎಚ್ ಟು ಓದ ಹೆಚ್ಚಿನ ಪ್ರಮಾಣದಲ್ಲಿರುವಂಥ ಅನಿಲ ಹೈಡ್ರೋಜನ್ನ. ಹಾಗಾಗಿ ಯಾನೋಡ್ನಲ್ಲಿ ಬಿಡುಗಡೆ ಆಗುವಂಥ ಅನಿಲದ ಪ್ರಮಾಣಕ್ಕಿಂತ ಕ್ಯಾಥೋಡ್ನಲ್ಲಿ ಬಿಡುಗಡೆ ಆಗುವಂಥ ಅನಿಲದ ಪ್ರಮಾಣ ಏನಾಗಿರ್ತದಪ್ಪ ಅಂದ್ರೆ ಹೆಚ್ಚಾಗಿರ್ತದ ಅಂತ ನಾವು ಹೇಳ್ಬೋದು. ಘಟಕ ಪ್ರಶ್ನೋತ್ತರಗಳು ಮೂರು. ಪಠ್ಯಪುಸ್ತಕದ ಪುಟ ಸಂಖ್ಯೆ ಹದಿನೇಳು. ಕಬ್ಬಿಣದ ಮೊಳೆಯನ್ನು ಮುಳುಗಿಸಿಟ್ಟಾಗ ತಾಮ್ರದ ಸಲ್ಫೇಟ್ ದ್ರಾವಣದ ಬಣ್ಣ ಬದಲಾಗುವುದು ಏಕೆ?
ಕಬ್ಬಿಣದ ಮೊಳೆಯನ್ನು ಮುಳುಗಿಸಿಟ್ಟಾಗ, ಅಂದ್ರೆ ಒಂದು ಪ್ರಣಾಳದ ಕಬ್ಬಿಣದ ಮೊಳೆಯನ್ನು C U S O four solution ಅಂದ್ರೆ ತಾಮ್ರದ ಸಲ್ಫೇಟ್ ದ್ರಾವಣ ಮುಳುಗಿಸಿಟ್ಟಾಗ ದ್ರಾವಣದ ಬಣ್ಣ ಬದಲಾಗುತ್ತದೆ. ಏಕೆಂದರೆ ಕಬ್ಬಿಣ ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಶೀಲ ಅಥವಾ ಕ್ರಿಯಾತ್ಮಕ ಧಾತು, ಆದ್ದರಿಂದ ಕಬ್ಬಿಣವು ತಾಮ್ರದ ಸಲ್ಫೇಟ್ನಿಂದ ತಾಮ್ರವನ್ನು ಸ್ಥಳಾಂತರಿಸುತ್ತದೆ. ಒಂದು ಪ್ರಣಾಳದ ಪ್ರಣಾಳದಲ್ಲಿ ತಾಮ್ರದ ಸಲ್ಫೇಟ್ ಸೊಲ್ಯೂಷನ್ ಅಥವಾ ತಾಮ್ರದ ಸಲ್ಫೇಟ್ ದ್ರಾವಣ ಅದ, ಅದರಲ್ಲಿ ಏನು ಮಾಡ್ತೀವಿ ನಾವು? ಕಬ್ಬಿಣದ ಮೊಳೆಯನ್ನು ಮುಳುಗಿಸಿಟ್ಟಾಗ ಆ ತಾಮ್ರದ ದ್ರಾವಣದ ಬಣ್ಣ ಬದಲಾವಣೆ ಆಗುತ್ತೆ. ಏಕೆಂದರೆ ಲೋಹಗಳ ಕ್ರಿಯಾಶೀಲತೆಯ ಸರಣಿಯಲ್ಲಿ ಕಬ್ಬಿಣ ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಶೀಲವಾದಂಥ ಲೋಹ. ಅವಾಗ ಏನು ಮಾಡ್ತದ? ತಾಮ್ರದ ಸಲ್ಫೇಟ್ ದ್ರಾವಣದಿಂದ ಈ ತಾಮ್ರ ದುರ್ಬಲ ಕ್ರಿಯಾಶೀಲತೆಯನ್ನು ಹೊಂದಿರುವುದರಿಂದ ಇದನ್ನು ಸ್ಥಾನಪಲ್ಲಟಗೊಳಿಸಿ ಎಸ್ ಒ ಫೋರ್ ಅಯಾನನ್ನು ತೆಗೆದುಕೊಂಡು F E S O four ಆಗಿ ಆ ದ್ರಾವಣದ ಬಣ್ಣವನ್ನು ಏನು ಮಾಡ್ತದಪ್ಪ ಅಂದ್ರೆ ಬದಲಾವಣೆ ಮಾಡ್ತದೆ. ಪ್ರಶ್ನೆ ಎರಡು, ಚಟುವಟಿಕೆ ಒಂದು ಪಾಯಿಂಟ್ ಹತ್ತರಲ್ಲಿ ಕೊಟ್ಟ ಉದಾಹರಣೆಯನ್ನು ಹೊರತುಪಡಿಸಿ ದ್ವಿಸ್ಥಾನ ಪಲ್ಲಟ ಕ್ರಿಯೆಗೆ ಒಂದು ಉದಾಹರಣೆ ಕೊಡಿ. ಹೌದಾ? ನೋಡ್ರಿ, ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂದ್ರೆ ಏನಪ್ಪ ಅಂದ್ರೆ ಎರಡು ಪ್ರತಿವರ್ತಕಗಳು ಇರಬೇಕು, ಎರಡೂ ಪ್ರತಿವರ್ತಕಗಳ ಮಧ್ಯೆ ಅಯಾನುಗಳ ವಿನಿಮಯ ಆಗಬೇಕು. ಅದಕ್ಕೇನಂತ ಕರಿತೀವಿ ನಾವು? ರಾಸಾಯನಿಕ ದ್ವಿಸ್ಥಾನ ಪಲಟ ಕ್ರಿಯೆ ಅಂತ ಕರಿತೀವಿ. ಅವ್ರು ಹೇಳ್ಯಾರ, ಚಟುವಟಿಕೆ ಒಂದು ಪಾಯಿಂಟ್ ಹತ್ತರಲ್ಲಿ ಕೊಟ್ಟ ಉದಾಹರಣೆಯನ್ನು ಹೊರತುಪಡಿಸಿ ದ್ವಿಸ್ಥಾನ ಪಲಟ ಕ್ರಿಯೆಗೆ ಒಂದು ಉದಾಹರಣೆಯನ್ನು ಕೊಡಿ ಅಂದಾರ. ಹೌದಾ? N A two S O four plus B A C L two ಇದನ್ನು ಹೊರತುಪಡಿಸಿ ಒಂದು ರಾಸಾಯನಿಕ ದ್ವಿಸ್ಥಾನ ಪಲಟ ಕ್ರಿಯೆಗೆ ಉದಾಹರಣೆ ಕೊಡಿ ಅಂತ ಹೇಳ್ಯಾರ. ಪ್ರತಿವರ್ತಕಗಳಲ್ಲಿ ನಾವೇನು ಮಾಡ್ಬೋದಪ್ಪ ಅಂದ್ರೆ two K B R potassium ಬ್ರೋಮೈಡನ್ನು ತಗೋಬೋದು. ಇನ್ನೊಂದು ಪ್ರತಿವರ್ತಕವನ್ನು ಬೇರಿಯಂ ಅಯೋಡೈಡನ್ನು ತಗೋಬೋದು. ಅಲ್ಲಿ ಪೊಟ್ಯಾಸಿಯಂ ಎಂಬುದು ಲೋಹ, ಬೇರಿಯಂ ಎಂಬುದು ಒಂದು ಲೋಹ. ಹೌದಾ? ನೆಕ್ಸ್ಟ ಬ್ರೋಮಿನ್, ನೆಕ್ಸ್ಟ ಅಯೋಡಿನ್, ಇವು ಅಯಾನುಗಳು. ಇವಾಗ ಏನಾಗಬೇಕಪ್ಪ ಅಂದ್ರೆ ಪೊಟ್ಯಾಸಿಯಂ ಏನು ಮಾಡಬೇಕು? ಅಯೋಡಿನನ್ನು ವಿನಿಮಯ ಮಾಡ್ಕೋಬೇಕು. ನೆಕ್ಸ್ಟ್ ಬೇರಿಯಂ ಏನು ಮಾಡಬೇಕಪ್ಪ ಅಂದ್ರೆ ಬ್ರೋಮಿನನ್ನು ವಿನಿಮಯ ಮಾಡಿಕೊಂಡು ಉತ್ಪನ್ನಗಳು ಏನಾಗ್ತಾವೆ ನೋಡ್ರಿ, potassium iodide plus barium bromide ಅಂತ ಆಗುತ್ತೆ. ಪ್ರಶ್ನೆ ಮೂರು, ಕೆಳಗಿನ ಕ್ರಿಯೆಗಳಲ್ಲಿ ಉತ್ಕರ್ಷಣಗೊಂಡ ವಸ್ತುಗಳು ಮತ್ತು ಅಪಕರ್ಷಣಗೊಂಡ ವಸ್ತುಗಳನ್ನು ಗುರುತಿಸಿ ಅಂತ ಹೇಳ್ಯಾರ. ಇಲ್ಲಿ ರೋಮನ್ ಅಂಕಿ ಒಂದರೊಳಗೆ ಏನು ಕೊಟ್ಟಾರ? Four N A plus O two arrow mark two N A two O ಅಂತ ಕೊಟ್ಟಾರ. ಹೌದಾ? ಆಕ್ಸಿಜನ್ ಎಷ್ಟದವ? ಪ್ರತಿವರ್ತಕಗಳಲ್ಲಿ ಎರಡು ಅದಾವ.
ಸೋಡಿಯಮ್ ನಾಲ್ಕು ಅದಾವ, ಟು ಎನ್ ಎ ಟು ಎರಡು ಎರಡು ಎಷ್ಟಪ್ಪ ಅಂದ್ರೆ ನಾಲ್ಕು, ಆಕ್ಸಿಜನ್ ಎಷ್ಟತ್ತವ ಅಂದ್ರೆ ಎರಡು ಅದಾವ. ಇದು ಸರಿದೂಗಿಸಿದ ಸಮೀಕರಣ ಅದ. ಇಲ್ಲಿ ಉತ್ಕರ್ಷಣೆಗೊಂಡ ಮತ್ತು ಅಪಕರ್ಷಣೆಗೊಂಡ ವಸ್ತುಗಳು ಅಂತ ಕೇಳ್ಯಾರ ಅವ್ರು. ಫಸ್ಟ್ ನಮಗೆ ಉತ್ಕರ್ಷಣೆ ಅಂದ್ರೇನು, ಅಪಕರ್ಷಣೆ ಕ್ರಿಯೆ ಅಂದ್ರೇನು ಅಂತ ಗೊತ್ತಿರಬೇಕು. ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕಗಳು ಆಕ್ಸಿಜನನ್ನು ಕಳೆದುಕೊಂಡು ಅಥವಾ ಹೈಡ್ರೋಜನನ್ನು ಪಡೆದುಕೊಳ್ತಾವ, ಅದಕ್ಕೆ ನಾವು ಏನಂತ ಕರಿತೀವಿ? ಆಕ್ಸಿಜನ್ ಕಳ್ಕೊಂಡ್ರ ಅಪಕರ್ಷಣೆ ಅಂತ ಕರಿತೀವಿ, ಅಥವಾ ಹೈಡ್ರೋಜನ್ ಪಡ್ಕೊಂಡ್ರ ಅಪಕರ್ಷಣೆ ಅಂತ ಕರಿತೀವಿ. ಅದೇ ರೀತಿಯಾಗಿ ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕಗಳು ಆಕ್ಸಿಜನನ್ನು ಪಡೆದುಕೊಂಡು ಹೈಡ್ರೋಜನನ್ನು ಕಳೆದುಕೊಂಡರೆ ಅದನ್ನು ಉತ್ಕರ್ಷಣ ಕ್ರಿಯೆ ಅಂತ ಕರಿತೀವಿ. ಹೌದಾ? ಇವೆರಡು ಡೆಫಿನೇಷನ್ ಗೊತ್ತಿದ್ರೆ ನಾವು ಇದನ್ನು ಈಸಿಯಾಗಿ ಉತ್ತರವನ್ನು ಬರಿಬೋದು. ನೋಡಿರಿ, ಸೋಡಿಯಂ ಏನು ಮಾಡ್ತದ? ಆಕ್ಸಿಡೇಷನ್ ಅಂತ ಕರಿತೀವಿ ನಾವು, ಅಥವಾ ಆಕ್ಸಿಡೀಕೃತಗೊಳ್ಳುತ್ತದೆ ಅಂತ ಕರಿತೀವಿ. ಸೋಡಿಯಂ ಏನು ಮಾಡ್ತದ? ಉತ್ಕರ್ಷಣೆಗೊಳ್ತದ ಅಥವಾ ಆಕ್ಸಿಡೀಕೃತಗೊಳ್ತದ. ಉತ್ಕರ್ಷಣೆ ಅಂದ್ರೆ ಸೋಡಿಯಂ ಏನು ಮಾಡ್ತು? ಆಕ್ಸಿಜನನ್ನು ತಗೊಂಡು ಸೋಡಿಯಂ ಆಕ್ಸೈಡ್ ಆಯಿತು. ಹೌದಾ? ಏಕೆಂದರೆ ಅದು ಆಕ್ಸಿಜನನ್ನು ಲಾಭವಾಗಿ ಪಡೆದುಕೊಂಡು ಮತ್ತು ಆಕ್ಸಿಜನನ್ನು, ಇಲ್ಲಿ ಸ್ವಲ್ಪ ಪ್ರಿಂಟಿಂಗ್ ಮಿಸ್ಟೇಕ್ ಆಗ್ಯದ, ಆಕ್ಸಿಜನನ್ನು ಲಾಭವಾಗಿ ಪಡೆದುಕೊಂಡದ್ದು ಯಾವುದು? ಸೋಡಿಯಂ ಆಕ್ಸಿಜನನ್ನು ಪಡೆದುಕೊಂಡೇನಾದ ಆಕ್ಸಿಡೀಕೃತಗೊಳ್ಳುತ್ತದೆ ಅಥವಾ ಉತ್ಕರ್ಷಣೆಗೊಳ್ಳುತ್ತದೆ. ರೋಮನಂಕಿ ಎರಡು, ಸಿ ಯು ಓ ಅಂದ್ರೆ ತಾಮ್ರದ oxide plus H two arrow mark. ಇಲ್ಲೇನಾಗ್ಯದ ನೋಡ್ರಿ, ತಾಮ್ರದ ಆಕ್ಸೈಡ್ ಏನು ಮಾಡ್ಯದಪ್ಪ ಅಂದ್ರೆ ತನ್ನಲ್ಲಿರುವಂಥ ಆಕ್ಸಿಜನನ್ನು ಕಳೆದುಕೊಂಡದು. ಆ ಆಕ್ಸಿಜನನ್ನು ಯಾರು ತಗೊಂಡಾರ? ಹೈಡ್ರೋಜನ್ ತಗೊಂಡದ. ತಾಮ್ರದ ಆಕ್ಸೈಡ್ ತಾಮ್ರಕ್ಕೆ ಕಡಿಮೆಯಾಗುತ್ತದೆ, ಅಂದ್ರೆ ತಾಮ್ರಕ್ಕೆ ಆಕ್ಸಿಜನ್ ಕಮ್ಮಿ ಆಗ್ಯದ ಹಾಗೂ ಎಚ್ ಟು ನೀರಿನ ರೂಪದಲ್ಲಿ ಆಕ್ಸೈಡ್ ಆಗಿದೆ, ಹೈಡ್ರೋಜನ್ ಆಕ್ಸೈಡ್ ಅಥವಾ ಎಚ್ ಟು ಓ ಆಗ್ಯದ. ಹೌದಾ? ಸಿ ಯು ತಾಮ್ರದ ಆಕ್ಸೈಡ ಆಕ್ಸಿಜನನ್ನು ಕಳೆದುಕೊಂಡು, ತಾಮ್ರದ ಆಕ್ಸೈಡ್ ಎಂಬುದು ಒಂದು ಪ್ರತಿವರ್ತಕ, ಇದು ಆಕ್ಸಿಜನನ್ನು ಕಳೆದುಕೊಂಡು ಏನಾಗ್ಯದ? ತಾಮ್ರ ಆಗ್ಯದ. ಬರೀ ಹೈಡ್ರೋಜನ್ ಗ್ಯಾಸ್ ಇತ್ತು, ಇದು ಆಮ್ಲಜನಕವನ್ನು ತೆಗೆದುಕೊಂಡು ಏನಾಗ್ಯದಪ್ಪ ಅಂದ್ರೆ ನೀರಾಗ್ಯದ. ಇಲ್ಲಿ ಅಪಕರ್ಷಣೆಗೊಂಡಿದ್ದು ಯಾವುದಪ್ಪ ಅಂದ್ರೆ ತಾಮ್ರದ ಆಕ್ಸೈಡ್, ಉತ್ಕರ್ಷಣೆಗೊಂಡಿದ್ದು ಯಾವುದಪ್ಪ ಅಂದ್ರೆ ಹೈಡ್ರೋಜನ್. ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ನಾವು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಅಧ್ಯಾಯಕ್ಕೆ ಸಂಬಂಧಿಸಿದಂತೆಯೇ ಪಠ್ಯದೊಳಗಿನ ಪ್ರಶ್ನೆಗಳು ಅಥವಾ ಪಠ್ಯಪೂರಕ ಪ್ರಶ್ನೆಗಳನ್ನು ಅಭ್ಯಾಸ ಮಾಡಿದ್ದೇವೆ. ಮುಂದಿನ ತರಗತಿಯಲ್ಲಿ ನಾವು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳಿಗೆ ಸಂಬಂಧಿಸಿದಂತೆ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಸವಿವರಣೆಯಾಗಿ ತಿಳಿದುಕೊಳ್ಳೋಣ ಎಂದು ಹೇಳುತ್ತಾ, ಇಲ್ಲಿವರೆಗೂ ತರಗತಿಯನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.